ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ ನೋಡಿರಿ. ನಾನು ಕೂಡ ಆರಾಮಾಗಿ ಸೂಪರಾಗಿ ಸೂಪರಾಗಿ ಅದೀನಿ ನೋಡಿರಿ. ಎಲ್ಲರೂ ಏನು ಮಾಡಾಕತ್ತೀರಿ? ಎಲ್ಲ ಕೆಲಸ ಮುಗಿಸ್ಕೊಂಡು ವಿಡಿಯೋ ನೋಡಾಕತ್ತೀರಿ ಅಂತೇಳಿ ಭಾವಿಸ್ತೀನಿ ರೀ. ಎಲ್ಲರದು ಊಟ ನಾಷ್ಟ ಅದೆಲ್ಲ ಮುಗ್ದೈತೆ ಅಂತ ತಿಳ್ಕೊಂಡಿನಿ. ಇವತ್ತಿನ ಟಾಪಿಕ್ ಏನಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಸೀರೆ ಜಗಳ. ಒಂದು ಸೀರೆ ಜಗಳ ಇನ್ನೂ ಮುಗ್ದಿಲ್ಲ. ಮುಗ್ದಿಲ್ಲ ಅನ್ನೋಕ್ಕಿಂತ ಏನು ಬರ್ತಾ ಇದೆ ಅಂದ್ರೆ, ನನಗೂ ಕೆಲವು ಜನ ಬಂದು ಕಮೆಂಟ್ ಹಾಕಿದ್ರು. ಏನಂತೇಳಿ ಕಮೆಂಟ್ ಹಾಕಿದ್ರು ಅಂದ್ರೆ, ನೀವು ವ್ಯೂಸ್ಗೋಸ್ಕರ ವಿಡಿಯೋ ಮಾಡ್ತಿದ್ದೀರ. ನಾನು ಅದನ್ನು ಒಂದೆರಡು ಬ್ಯಾಡ್ ಕಮೆಂಟ್ ಬಂದಿದ್ದು ನಾನು ಡಿಲೀಟ್ ಮಾಡಿದೆ. ನಾನು ಯಾವುದನ್ನು ಜಗಳ ಜಗಳ ತೆಗಿಯೋಕೆ ಇಷ್ಟಪಡಲ್ಲ. ನಾನು ಅದನ್ನು ಅಲ್ಲಿಗೆ ಅಲ್ಲಿಗಲ್ಲಿ ಬಿಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬೇಡ ಬೇಡ ಅಂತ ಹೇಳ್ಕಿಸಿಂದ ಅವಾಯ್ಡ್ ಮಾಡೋಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಅದನ್ನು ಕಮೆಂಟ್ನ ಡಿಲೀಟ್ ಮಾಡಿದೆ. ನಂಗೆ ಬಂದಿತ್ತು, ನೀವು ವ್ಯೂಸ್ಗೋಸ್ಕರ ಹಿಂಗೆ ವ್ಯೂಸ್ಗೋಸ್ಕರ ಹಿಂಗೆ ಮಾಡಾಕತ್ತೀರಿ ನೀವು, ನಿಮಗೆ ಕಂಟೆಂಟ್ ಇಲ್ವಾ, ಮತ್ತು ಯಾಕೆ ಹಿಂಗೆ ಮಾಡಾಕತ್ತೀರಿ, ಒಂದು ಸೀರೆ ಜಗಳ ಹೋಲ್ ಬಿಡ್ರಿ, ಏನು ಅನ್ ಒಂದು ಮಾತಂದಾಳ, ಯಾಕೆ ಅಷ್ಟು ಇದು ಮಾಡಾಕ್ತೀರಿ ಅಂತ ಬಂದು ಕಮೆಂಟ್ ಹಾಕತ್ತೀರಲ್ಲ. ನಿಮಗೆ ಕೇಳ್ತೀನಿ ನಾನು. ನಾನು ಅದ್ರಾಗ ಏನೂ ಹೇಳಿಲ್ಲ. ಬೇಕಂದ್ರೆ ನೀವು ಹೋಗಿ ಹೊಳ್ಳಿ ಇನ್ನೊಂದು ಸಲ ವಿಡಿಯೋ ನೀಟಾಗಿ ಚೆಕ್ ಮಾಡ್ಬೋದು. ನಿಮ್ಮ ಮಕ್ಳಿಗೆ ಹಿಂಗೆ ಅಂದಿದ್ರೆ ನೀವು ಬಿಡ್ತೀರ? ನಮಗೆ ಅಲ್ಲಿ ಎಲ್ಲರಿಗೂ ನೋವಾಗಿದ್ದೇನಂತಂದ್ರೆ, ಮೇನ್ಲಿ ಒಂದು ಏನಂದ್ರೆ, ದೇವ್ರ ಮುಂದೆ ನಿಂತು ದೇವ್ರ ಕಡೆ ಕೈ ಮಾಡಿ ಹೇಳ್ತಾರೆ ಅವರು, ಹೆಸರು ತಗೊಳಲ್ಲ. ನಿಮಗೆಲ್ಲ ಗೊತ್ತೇ ಐತಿ, ಸೀರೆ ಜಗಳ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಾಗೈತಿ. ದೇವ್ರ ಮುಂದೆ ಕೈ ಮಾಡಿ ಹೇಳ್ತಾರೆ, ದೇವ್ರ ಮುಂದೆ ನಿಂತು ದೇವ್ರ ಕಡೆ ಕೈ ಮಾಡಿ ಹೇಳ್ತಾರೆ, ನಾನು ಆರತಿ ಏನು ಕರ್ಪೂರ ಬೆಳಗಿದ್ದೀನಿ, ನಿನಗಷ್ಟೇ ಅಲ್ಲ ನಿನ್ನ ಮಕ್ಕಳಿಗೂ ಅನುಭವಿಸ್ಬೇಕು, ನಿನ್ನ ಮಕ್ಕಳಿಗೂ ತಟ್ಟಬೇಕಿದು, ನಿನ್ನ ಮಕ್ಕಳು ಅನುಭವಿಸ್ಬೇಕು, ನಿನ್ನ ಗಂಡನೂ ಅನುಭವಿಸ್ಬೇಕು ಅಂತ ಹಿಂಗೆ ಹೇಳ್ಯಾರ. ವಿತ್ ಪ್ರೂಫ್ ಐತಿ, ವಿಡಿಯೋ ಬೇಕಂದ್ರೆ ಹೋಗಿ ನೋಡ್ರಿ. ಮಕ್ಳಿಗೆ ಅಂದಿದ್ದು ಎಲ್ಲರಿಗೂ ಬೇಜಾರಾಗ್ತೈತಿ, ಯಾವ ತಾಯಿಗಾದ್ರೂ ಬೇಜಾರಾಗ್ತೈತಿ. ಮಕ್ಳು ಹಡ್ದವ್ರು ಇರಲಿ, ಮಕ್ಳು ಹಡಿಲಾರ್ದವ್ರು ಇರಲಿ, ಹೆಣ್ಣಾದ ಹೆಣ್ಣಾದವ್ರಿಗೆ, ತಂದೆ ತಾಯಿ ಆದವ್ರಿಗೆ ಬೇಜಾರಾಗೇ ಆಗ್ತೈತಿ ಮಕ್ಳಿಗೆ ಬೈದ್ರೆ. ಹಂಗಾಕಿಸಿಂದ ಅದು ನಮ್ಮೆಲ್ಲರಿಗೂ ನೋವಾಗೈತಿ. ನಾವು ಅದ್ರ ಸಂಬಂಧ ಪ್ರಶ್ನೆ ಮಾಡೀವಿ. ಮತ್ತು ಅದಾದ್ಮೇಲೆ ಅವ್ರು ಕೇಳ್ಯಾರ, ಉತ್ತರ ಕರ್ನಾಟಕದ ರಗಡ್ ನೋಡೇ ಬಿಡ್ತೀನಿ ಅಂಥೇಳಿ. ಅದನ್ನು ನಾವು ಈ ಅವ್ರ ಜಗಳ ಅಲ್ಲ, ಅವ್ರದ್ದು ಅವ್ರದ್ದು ಅವ್ರು ಮಾತಾಡಬೇಕು, ಏನು ನಿಂದು ಅಂಥೇಳಿ ಆಕಿನ ಜೊತೆ ಮಾತಾಡಬೇಕು. ಉತ್ತರ ಕರ್ನಾಟಕದವ್ರು ರಗಡ್ ನೋಡೇ ಬಿಡ್ತೀನಿ ಅಂದ್ರೆ ಉತ್ತರ ಕರ್ನಾಟಕದವ್ರಿಂದ ನೀವು ಬೆಳೀತಾ ಇರೋದನ್ನೋದು ಮರಿಬೇಡ್ರಿ. ಉತ್ತರ ಕರ್ನಾಟಕದವ್ರಿಂದ ನೀವು ಏನು ಬೆಳಿಲಾಕತ್ತೀರಲ್ಲ, ನೀವು ಉತ್ತರ ಕರ್ನಾಟಕದವ್ರಿಂದ ಬೆಳಾಕತ್ತೀರಿ. ಉತ್ತರ ಕರ್ನಾಟಕದವ್ರು ಅಷ್ಟು ಒಳ್ಳೆ ಮನಸ್ಸಿನವ್ರು ಅದಾರ, ಅವ್ರಿಗೆ ಮೊದಲು ಬೆಲೆ ಕೊಡೋದು ಕಲೀರಿ. ನೀವು ಒಂದು ಸೋಷಿಯಲ್ ಮೀಡಿಯಾದಾಗ ಜನ್ರಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ನೀವು ಯಾರಿಗೆ ಬೆಲೆ ಕೊಡ್ತೀರಿ? ಅಷ್ಟಕ್ಕೆ ನೀವು ಪರ್ಸ್ನಲಾಗಿ ಒಬ್ಬರಿಗೆ ಹೇಳಿದ್ರೆ ನಿಮ್ದು ಅವ್ರದ್ದು ಇಶ್ಯೂ ಐತಿ, ನೀವು ಬೈದಿರಿ ಅಂತ ನಾವು ಅನ್ಕೋತಿದ್ದೇವೆ. ನೀವು ಹಂಗೆ ಬೈಲಿಲ್ಲಲ್ಲ, ಉತ್ತರ ಕರ್ನಾಟಕದ ರಗಡ ನೋಡ್ಬಿಡ್ತೀನಿ ಬರ್ರಿ ಅಂತಂದ್ರಿ. ಹಾಗಾಗಿ ಎಲ್ಲರಿಗೂ ಸಿಟ್ಟು ಬಂದೇ ಬರ್ತೈತಿ. ಮತ್ತು ನೀವು ಇನ್ನೊಂದು ಏನಂದ್ರೆ, ನಿಮ್ಮ ದಿಮಾಕ್ ಒಳಗೆ ನೀವು ಏನು ಹೇಳಿದ್ರಿ, ಚಿಕ್ಕ ಯೂಟ್ಯೂಬರ್ ದೊಡ್ಡ ಯೂಟ್ಯೂಬರ್ ನನ್ನ ಹೆಸರು ತೊಗೊಂಡು ಕಿಸಿಂದ್ರ ಬೆಳೆದಾರ ಬೆಳ್ಯಾಕತ್ತಾರ ಹಾಂಗೆ ಹಿಂಗೆ ಹೇಳಿದ್ರಿ. ಇಲ್ಲಿ ಯಾರು ಯಾರ ಹೆಸರು ತೊಗೊಂಡು ಬೆಳಿಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಆದಂಥ ಫಾಲೋವರ್ಸ್ ಅದಾರ, ಅವ್ರಿಗೆ ಆದಂಥದ್ದು ಒಂದು ಗುರಿ ಇರ್ತೈತಿ. ಇದು ಇದು ನನಗೆ ಅನ್ವಯಿಸಲ್ಲ, ಈ ಮಾತು ನನಗೆ ಅನ್ವಯಿಸಲ್ಲ, ಆದ್ರೂ ನಾ ಹೇಳಾಕತ್ತೀನಿ. ಯಾಕಂದ್ರೆ ಒಬ್ರಿಗೆ ಅನ್ವಯಿಸ್ತಂದ್ರೆ ಅದು ನಾನು ಮಾತಾಡಬೇಕೇ ಆಗ್ತೈತಿ, ಅದಕ್ಕೆ ಹೇಳಾಕತ್ತೀನಿ.
ಇಲ್ಲಿ ಯಾರೂ ಏನು ಹುಟ್ಟುತ್ತಾನೆ ಟಾಪಲ್ಲಿರಲ್ಲ. ಒಬ್ಬ ಶ್ರೀಮಂತ ಆದ್ರೂ ಬಡವರಿಂದನೇ ಹೋಗ್ತಾನೆ. ಮು ಅಂಬಾನಿಯವ್ರು ಕೂಡ ಅವ್ರೇನು ಹುಟ್ಟುತ್ತಲೇ ಶ್ರೀಮಂತರಿರಲ್ಲ, ಅವರು ಕಷ್ಟದಿಂತ್ರನೇ ಅವ್ರ ತಂದೆ ತಾಯಿ ಅವ್ರ ತಂದೆ ತಾಯಿ ಅವ್ರ ತಂದೆ ತಾಯಿ ಆದರೂ ಕಷ್ಟದಿಂತ್ರನೇ ಬೆಳೆದಿರ್ತಾರೆ. ಹಂಗೆ ಕಷ್ಟದಿಂತ್ರನೇ ನಾವು ಹೋಗಬೇಕು ಅಂದ್ರೆ ಒಂದು ನಾವು ಈ ಸದ್ಯ ಮೊದಲು ಚಿಕ್ಕ ಯೂಟ್ಯೂಬರ್ ಆಗ ದೊಡ್ಡ ಯೂಟ್ಯೂಬರ್ ಆಗಕ್ಕೆ ಸಾಧ್ಯ. ಅದು ಒಂದು ಮಾತಾಡಿದ್ರಿ. ಮತ್ತು ಇಷ್ಟೆಲ್ಲ ಮಾತಾಡಿ ಅವಳು ಅವಳ ಭಾಷೆನೋ ಅಂದ್ರಿ. ಪಾಪ ಅವ್ರ ಭಾಷೆ, ನಮ್ಮ ಭಾಷೆಗೆ ಏನಾಗೈತೆ? ಉತ್ತರ ಕರ್ನಾಟಕ ಭಾಷೆ ಬಂಗಾರದಂಥ ಭಾಷೆ. ನಮ್ಮ ಭಾಷೆ ಕೇಳಿದ್ರೆ ಎಲ್ಲರೂ ಎಷ್ಟು ಖುಷಿ ಪಡ್ತಾರೆ. ನೀವ ಹಿಂಗೆ ಅಂದವ್ರು ನೋಡಿ, ಉತ್ತರ ಕರ್ನಾಟಕದ ಭಾಷೆಗೆ ಮಾತಾಡ್ದವ್ರು ನೀವು ಒಬ್ರ. ಉತ್ತರ ಕರ್ನಾಟಕದ ಭಾಷೆಗೆ ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ಉತ್ತರ ಕರ್ನಾಟಕ ಬಿಟ್ಟು ನಾವೆಲ್ಲ ಬೆಂಗಳೂರದವ್ರ ಜೊತೆ ಮಂಗಳೂರದವ್ರ ಜೊತೆ ಹಿಂಗೆ ಮಾತಾಡ್ತೀವಲ್ಲ, ನಿಮ್ಮ ಭಾಷೆ ಎಷ್ಟು ಚಂದ ಅದಾವ್ರಿ, ಎಷ್ಟು ಚಂದ ಅದಾವ್ರಿ ಅಂತ ಎಷ್ಟು ಪ್ರೀತಿಸ್ತಾರೆ. ಹಂಗೆ ನಾನು ಹೋದ ಸಲ ಒಂದು ವಿಡಿಯೋ ಮಾಡಿ ಹಾಕಿದಾಗ ಅವ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಭಾಷೆ ಅಂದ್ರೆ ನಂಗೆ ಭಾಳ ಇಷ್ಟ ರೀ, ನಾ ನಿಮ್ಮ ಉತ್ತರ ಕರ್ನಾಟಕ ಭಾಷೆ ಕೇಳಕ್ಕೆ ಭಾಳ ಚಂದ ಇರ್ತಾವ್ರಿ ಅಂತ ಹೇಳಿ ಜನ ಕಮೆಂಟ್ ಹಾಕಿದ್ರು. ಆ ಥರ ನಮ್ಮ ಭಾಷೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ರೀ ರೀ ಅಂತ ಹೇಳ್ಕಿಸಿಂದ್ರ ಮಾತಾಡ್ತೀವಿ, ಎಷ್ಟು ಇಷ್ಟಪಡ್ತಾರೆ ನಮ್ಮ ಭಾಷೆ. ಅಂಥ ಒಂದು ಭಾಷೆ ಬಗ್ಗೆ ನೀವು ಮಾತಾಡಿದ್ರಿ, ಅದು ತಪ್ಪು. ಇಷ್ಟೆಲ್ಲ ತಪ್ಪಿಟ್ಕೊಂಡು ಒಂದು ಕ್ಷಮೆ ಕೇಳಲಾಗಿರಿ ನೀವು. ಏ ಇಷ್ಟೆಲ್ಲ ಯೂಟ್ಯೂಬರ್ ಸೇರ್ಕಿಸಿಂದ್ರ ವಿಡಿಯೋ ಮಾಡಿ ಹಾಕಾಕತ್ತಾರ, ಗ್ರೂಪಿಸಮ್ ಮಾಡಾಕತ್ತಾರ, ಪೊಲಿಟಿಕಲ್ ಅಂದ್ರೆ ರಾಜಕೀಯ ಮಾಡಾಕತ್ತಾರ ಇಲ್ಲಿ ಬಂದು ಅಂತ ಅನ್ನಕತ್ತೀರಿ. ಇಷ್ಟೆಲ್ಲ ಅರ್ಥ ಆಗಕತ್ತೈತಿ ನಿಮ್ಗೆ. ಇಷ್ಟೆಲ್ಲ ಅಂದ್ರೆ ನಾವೇನು ಇಲ್ಲಿ ಯಾರು ಯಾರು ಸಂಬಂಧಿಕರಲ್ಲ, ಯಾರ್ಯಾರಿಗೂ ನಮಗೇನು ಗೊತ್ತಿಲ್ಲ, ಇಲ್ಲಿ ಯಾರು ಯಾರಿಗೂ ಗೊತ್ತಿಲ್ಲ. ನಮ್ಮನ್ನು ನಾವು ಗುರುತಿಸ್ಕೋಬೇಕಂತ ಹೇಳಿ ಎಲ್ಲರೂ ಪ್ರಯತ್ನ ಪಡ್ತಿರ್ತೀವಿ. ಇಲ್ಲಿ ಯಾರು ಅವರು ಇವರು ಏ ನೀನು ಬಾ ನಾನು ಬಾ, ಇಲ್ಲಿ ಅದೆಲ್ಲ ಏನೂ ಇರಲ್ಲ. ಇಷ್ಟೆಲ್ಲ ಅರ್ಥ ಆಗಕತ್ತೈತಿ ನಿಮ್ಗೆ. ಇವರೆಲ್ಲ ಇಷ್ಟು ಮಾತಾಡಕತ್ತಿದ್ ನಾ ಮಾತಾಡಿದ್ರಿ ಅಂತಲ್ಲ, ನಾವೊಂದು ಕ್ಷಮೆ ಕೇಳಿದ್ರೆ ನಾನು ಸಣ್ಣಕ್ಕೆ ಆಗ್ತೀನಿ ಏನು, ನಾನು ಸಣ್ಣ ಆಗ್ತೀನಿ ಏನು, ಒಂದು ಕ್ಷಮೆ ತನಗೆ ಕೇಳಿದ್ರೆ ಆಯ್ತಲ್ಲ ಅಂತ ನಿಮ್ಮ ಮನ್ಸಿಗೆ ಬರಾಕತ್ತಿಲ್ಲ. ಒಂದು ಕ್ಷಮೆ ಕೇಳಿದ್ರಾಗ ತಪ್ಪೇನೈತಿ? ತಪ್ಪು ಮಾಡಿರಿ ಅಂದಿದ್ದು ಅಂದ್ರೆ ಓಕೆ, ಅವರು ಅವರು ಒಂದು ವೇಳೆ ನಿಮ್ಮ ಕಡೆ ಸೀರೆ ತೊಗೊಂಡವ್ರು ಒಂದು ವೇಳೆ ಏನಾರ ತಪ್ಪು ಮಾಡಿದ್ರು ಅಂತಂದ್ರೆ ಇಷ್ಟೆಲ್ಲ ಜನ ವಿಡಿಯೋ ಮಾಡ್ತಿದ್ರಿಲ್ಲ. ಒಂದು ವೇಳೆ ಅವ್ರು ಮಾಡಿರ್ಬೋದು, ಮಾಡಿದ್ರು ನೀವು ಮಾತಾಡಿದ ಮಾತ ನೀವೇ ವಿತ್ ಪ್ರೂಫ್ ಸಮೇತ ಹಾಕಿರಿ, ನೀವು ವಿತ್ ಪ್ರೂಫ್ ಸಮೇತ ಹಾಕಿರಿ, ನಾವೆಲ್ಲರೂ ನೋಡಿವಿ, ಅದು ನಮ್ಗೆ ಎಲ್ಲರಿಗೂ ಬೇಜಾರಾಗೈತಿ. ಅವ್ರಾದ್ರೆ ಗ್ರೂಪಿಸಮ್ ಅಂದ್ರೆ ಅವರು ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ಮೂರು ಮಂದಿಗೆ ನಾಲ್ಕು ಮಂದಿಗೆ ಹೇಳಿ ವಿಡಿಯೋ ಮಾಡಿಸ್ಬೋದು. ಅದೆಲ್ಲ ಬಿಟ್ಟು ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂಥ ವಿಡಿಯೋ ಕ್ರಿಯೇಟರ್ ವಿಡಿಯೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಅರ್ಥ ಮಾಡ್ಕೊರಿ ನೀವು. ಅವರು ಬರೇ ಉತ್ತರ ಕರ್ನಾಟಕದವ್ರು ಮಾತ್ರ ವಿಡಿಯೋ ಮಾಡಾಕತ್ತಿದ್ರಂದ್ರೆ ನೀವು ಅರ್ಥ ಮಾಡ್ಕೋಬೇಕಾಗಿತ್ತು, ಇಲ್ಲ ಹೌದು ಇವ್ರು ಗ್ರೂಪಿಸಮ್ ಮಾಡಾಕತ್ತಾರ ಅಂತ ಹೇಳಿ. ಇಲ್ಲ, ಕರ್ನಾಟಕದ ಎಲ್ಲ ಎಷ್ಟೋ ಜನ ಉತ್ತರ ಕರ್ನಾಟಕ ಬಿಟ್ಟು ಬೇರೆದವ್ರನ್ನೂ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ಯಾರಂದ್ರೆ ಅರ್ಥ ಮಾಡ್ಕೊರಿ ನಿಮ್ಮ ಕಡೆ ತಪ್ಪೈತೆ ಅಂತ ಹೇಳಿ. ಆ ತಪ್ಪಿಗೆ ಒಂದು ಕ್ಷಮೆ ಕೇಳಿದ್ರಾಗ ಏನೈತಿ? ತಪ್ಪಿಗೆ ಕ್ಷಮೆ ಕೇಳಿದ್ರಾಗ ಏನೂ ಇಲ್ಲ. ನೀವು ತಪ್ಪು ಮಾಡೀರಾ ಕ್ಷಮೆ ಕೇಳಿ, ಅದು ಅದು ನೀವು ಅಟ್ಲೀಸ್ಟ್ ಹಿಂಗೆ ನಾವು ಅಂದಿದ್ದು ತಪ್ಪಾಗಿತ್ತು, ಅಂದಿದ್ದು ಅನ್ಬಾರ್ದಾಗಿತ್ತು, ಉತ್ತರ ಕರ್ನಾಟಕದ ಭಾಷೆ ಬಗ್ಗೆ ಅನ್ಬಾರ್ದಾಗಿತ್ತು, ಮಕ್ಳಿಗೆ ಬೈದಿದ್ದು ತಪ್ಪಾಯಿತು, ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮಿಸ್ರಿ, ನಾನು ನಿಮ್ಗೇನು ಮನ್ಸಿಗೆ ಹತ್ಬೇಕಂತ ಹೇಳಿ ನಿಮಗೆ ಬೇಜಾರಾಗ್ಬೇಕಂತ ಹೇಳಿ ಮಾತಾಡಿಲ್ಲ, ಮಾತಾಡು ಬರ್ದಾಗ ಮಾತಾಡೀನಿ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ ಅಂತ ಈ ಥರನೂ ನೀವು ಒಂದು ಹೇಳಿದ್ರಿ ಅಂದ್ರೆ ನೀವು ನಮಗೆಲ್ಲ ಎಷ್ಟು ಸಂತೋಷ ಆಗ್ತಿತ್ತು, ಎಷ್ಟು ಆನಂದ ಆಗ್ತಿತ್ತು. ಬಟ್ ನೀವು ಆ ಥರ ಯಾವ ಥರನೂ ಹೇಳೋಕ್ಕೆ ತಯಾರಿಲ್ಲ.
ಒಟ್ಟು ನಿಮ್ಗೆ ಅದೊಂದು ಮೈಂಡ್ ಸೆಟ್ ಆಗಿಬಿಟ್ಟೈತಿ, ಇವರೆಲ್ಲರೂ ಸೇರಿ ನಂಗೆ ಟಾರ್ಗೆಟ್ ಮಾಡಕ್ಕೆ. ಟಾರ್ಗೆಟ್ ಮಾಡೋಂಥ ವಿಷಯ ಇಲ್ಲಿ ಏನೂ ಇಲ್ಲ. ನೀವು ಮಾಡಿದ್ರ ಬಗ್ಗೆನೇ ಇಲ್ಲಿ ಮಾತಾಡಕತ್ತಾರ. ನೀವು ಇದು ಒಂದು ಟಾಪಿಕ್ನ ಭಾಳ ಎಳ್ಕೊಂಡು ಹೋಗಬೇಡ್ರಿ, ಒಂದು ಕ್ಷಮೆ ತಾನೇ ಕೇಳಿಬಿಡ್ರಿ, ದೊಡ್ಡವ್ರಾಗ್ರಿ. ಅವ್ರು ಹೇಳ್ತಾರೆ ಕ್ಷಮೆ ಕೇಳುತ್ತನ ಬಿಡಲ್ಲ ಅಂತ. ಇಷ್ಟು ಜನ ಎಲ್ಲ ವಿಡಿಯೋ ಮಾಡಿ ಹಾಕ್ಯಾರ, ಜಸ್ಟ್ ನಿಮ್ಗೊಂದು ಕ್ಷಮೆ ಕೇಳಕ್ಕೆ ಏನಾಗ್ತೈತೆ ಅಂತ ಕೆಲವ್ರು ಬಂದು ಹೇಳಾಕ್ತಾರ. ಇದನ್ನು ಇಲ್ಲಿ ನಾನೇ ನಾನೇ ನೆಕ್ಸ್ಟ್ ವಿಡಿಯೋ ಫಸ್ಟ್ ವಿಡಿಯೋ ಒಂದು ಸೀರಿದ ಜಗಳದ್ದು ಅಂತೇಳಿ ಹಾಕಿದ್ದೆ. ನೆಕ್ಸ್ಟ್ ವಿಡಿಯೋನು ಯಾಕೆ ಇದನ್ನು ಮುಂದೆ ಎಳಿಬೇಕು ಬೇಡ ಅಂತ ಹೇಳ್ಕಿಸಿ ನಾನೇ ನೆಗ್ಲೆಕ್ಟ್ the topic ಅಂಥೇಳಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಂದರೆ ಈ ಟಾಪಿಕ್ನ ಇಲ್ಲಿಗೆ ಬಿಟ್ಬಿಡ್ರಿ, ಮುಂದುವರ್ಸ್ಕೊಂಡು ಹೋಗ್ಬೇಡ್ರಿ ಯಾರು, ಬಿಟ್ಬಿಡ್ರಿ ಇದನ್ನು ಇಲ್ಲಿಗೆ. ಮನಸ್ಸಿನಿಂದ ದೊಡ್ಡವರಾಗುನು, ಏನೈತಿ ಜೀವನದಾಗ, ಕ್ಷಮೆ ಕೇಳ ಕ್ಷಮೆ ಕೇಳ್ದ ಕೇಳೋರು ಕೇಳಿಬಿಡ್ರಿ, ವಲ್ಲ ಬಿಟ್ಬಿಡ್ರಿ, ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ ಅಂತ ಹೇಳಿದ್ದೆ ನಾನು. ಅಷ್ಟಾದ್ಮೇಲೂ ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ರು, ಎಷ್ಟು ಜನ ಅಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ರು, ನೀವು ಒಂದಕ್ಕೂ ರೆಸ್ಪಾನ್ಸ್ ಮಾಡಲಿಲ್ಲ. ಇನ್ನೂ ನೀವು ಹೆದರ್ಸಕ್ಕೆ ನೋಡಿದ್ರಿ, ಡಿಲೀಟ್ ಮಾಡಂಥೇಳಿ ಫೋನ್ ಹಚ್ಚಿ ಅವ್ರು ಇವ್ರ ಕಡೆ ನಂಬರ್ ತೊಗೊಂಡು ವಿಡಿಯೋ ಮಾಡಿದವ್ರಿಗೆ ನೀನು ಡಿಲೀಟ್ ಮಾಡು, ನೀನು ಯಾಕೆ ವಿಡಿಯೋ ಮಾಡಿದಿ ಅಂತ ಹೇಳ್ಕಿಸಿನ ಹೇಳಿ ಭಯಪಡ್ತ ನೀವೇ ಒಂದು ಇಲ್ಲ ನಾನು ಅನ್ಬ ಇದು ಏನು ನೀವು ಹೆದರಿಸಿದ್ರಲ್ಲ, ನೀನು ಯಾಕೆ ವಿಡಿಯೋ ಮಾಡಿ ಇದು ಡಿಲೀಟ್ ಮಾಡು ಅಂಥೇಳಿ ಎಲ್ಲಿದೆಲ್ಲಿದೋ ನಂಬರ್ ಕಲೆಕ್ಟ್ ಕನೆಕ್ಟ್ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡಿ ಹೇಳಿದ್ರಲ್ಲ, ಅದ್ರ ಬದಲಿ ಜಸ್ಟ್ ಒಂದೇ ಹೌದು ನಾನು ಅನ್ಬಾರ್ದಾಗಿತ್ತು, ಏನೋ ಸಿಟ್ಟೊಳಗೆ ಅಂದೆ, ನಿಮ್ಗೆ ಬೇಜಾರಾಗಿದ್ದರೆ ಕ್ಷಮಿಸ್ರಿ ಅಂತಂದ್ರೆ ಅವ್ರಕ್ಕೆ ಅವರೇ ಹಿಂಗೆ ಬೂಮ್ ಸಾರಿ ಹಿಂಗೆ ಅವ್ರ ಹೆಸ್ರು ಬೇಡ, ಇದನ್ನೇ ಇಷ್ಟೇ ಕಟ್ ಮಾಡಿಬಿಡ್ತೀನಿ, ಅವ್ರ ಹೆಸ್ರು ಬೇಡ, ಹಿಂಗೆ ಅವ್ರು ಕ್ಷಮೆ ಕೇಳಿದ್ರೆ ನನಗೆ ಹಿಂಗೆ ಅಂದಿದ್ರು ಅಂದ್ರೆ ಅದೇ ಒಂದೇ ಒಂದು ವಿಡಿಯೋ ಮಾಡಿ ಹಾಕಿದ್ರಂದ್ರೆ ನಿಮ್ದು ಗೌರವ ಇನ್ನೂ ಹೆಚ್ಚಾಗ್ತೈತೆ, ನಿಮ್ಮ ತನಾನ ನೀವು ಕಳ್ಕೊಳಕ್ತೀರಿ. ನಿಮಗೆ ನಾವು ಭಾಳ ಇಷ್ಟಪಟ್ಟು ನೋಡ್ತಿದ್ವಿ, ಈಗಲೂ ಇಷ್ಟಪಡ್ತೀವಿ, ಬಟ್ ನೀವು ನಿಮ್ಮ ತನನ ಉಳಿಸ್ಕೋರಿ. ನಿಮ್ಮ ನೀವು ಇದನ್ನು ಇಷ್ಟಕ್ಕೆ ಬಿಟ್ಟು ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡಿರಿ, ನಿಮ್ಮ ಕೈಯಾಗೈತಿ. ಯಾಕಂದರೆ ಎಂಡ್ ಆಗಿರೋ ಟಾಪಿಕ್ನ ಓಪನ್ ಮಾಡಿದವ್ರು ನೀವು, ಓಪನ್ ಮಾಡಿದವ್ರು ನೀವು ಅಂದ್ರೆ ಕ್ಲೋಸ್ನು ನೀವೇ ಮಾಡಬೇಕು. ಅದಕ್ಕೆ ಸೀರೆ ತೊಗೊಂಡಿದ್ರು ಅದು ಅವರು ಕ್ಯಾಜುವಲಾಗಿ ವಿಡಿಯೋ ಮಾಡಿ ಹಾಕಂಗೆ ಹಾಕಿದ್ರು. ಅದಾದ್ಮೇಲೆ ನೀವು ಕಾಲ್ ಮಾಡಿದ್ರಿ, ಇಲ್ಲ ನೀನು ಇದು ಡಿಲೀಟ್ ಮಾಡು, ನಾನು ಹಿಂಗೆ ರೊಕ್ಕ ಹಾಕ್ತೀನಿ ಅಂತಂದ್ರಿ. ಓಕೆ ಅಂತಂದು ಅವರು ರೊಕ್ಕ ಹಾಕಿದ್ರು, ನೀವು ರೊಕ್ಕ ಹಾಕಿದ್ರಿ, ಅವ್ರು ಸೀರೆ ಕಳ್ಸಿದ್ರು, ಮುಗೀತು ಅಲ್ಲಿಗೆ ಟಾಪಿಕ್. ವಿಡಿಯೋ ಡಿಲೀಟ್ ಆಯಿತು, ಮುಗೀತು ಟಾಪಿಕ್, ಬಿಟ್ಬಿಡ್ಬೋದಾಗಿತ್ತು. ಬಟ್ ನೀವೇನು ಮಾಡಿದ್ರಿ, ಅದನ್ನು ರೀ ಓಪನ್ ಮಾಡಿದ್ರಿ, ಕ್ಲೋಸ್ ಆಗಿರೋ ಟಾಪಿಕ್ನ ಓಪನ್ ಮಾಡಿದ್ರಿ, ಡಿಲೀಟ್ ಆಗಿರೋ ವಿಡಿಯೋನ ಅವರು ಮತ್ತೆ ಪೋಸ್ಟ್ ಮಾಡಿದ್ರು. ಇಲ್ಲಿಂದ ಜಗಳ ಮಾತ ಮುಂದುವರ್ಕೋತ ಹೋಯ್ತು. ಬಟ್ ಇವ್ರು ಮಾತಾಡೋ ಮಾತ ಯಾರಿಗೂ ನೋವಾಗಿಲ್ಲ, ಯಾಕಂದ್ರೆ ಅವರು ಒಂದು ರೀತಿ ಒಳಗೆ ಮಾತಾಡ್ಯಾರ. ನೀವು ಭಾಳ ಹ್ಯಾಶಾಗಿ ಮಾತಾಡಿರಿ, ಭಾಳ ಅಂದ್ರೆ ಭಾಳ ಹ್ಯಾಶಾಗಿ. ನಿಮಗೆ ನಿಮಗೆ ಅನ್ಸೈತೋ ಇಲ್ಲೋ ಗೊತ್ತಿಲ್ಲ, ನೀವು ಏನೋ ಸಿಟ್ಟೊಳಗೆ ಅಂದಿರ್ಬೋದು, ಬಟ್ ಸಿಟ್ಟೊಳಗೆ ಅಂದಿರಂದ್ರೆ ಒಂದು ಕ್ಷಮೆ ಕೇಳಿಸಿಂದ್ರೆ ಮುಗಿಸ್ಬಿಡ್ರಿ.
ಕ್ಷಮೆನೇ ಕೇಳೋದಿಲ್ಲ ಅಂತನ್ನೋದು ನಿಮ್ಮದು ತಪ್ಪಾಗ್ತೈತಿ. ಯಾಕಂದ್ರೆ ಇಷ್ಟು ಜನ ವಿಡಿಯೋ ಮಾಡಿ ಹಾಕ್ಯಾರ ಈ ಟಾಪಿಕ್ ಬಗ್ಗೆ ಅಂದ್ರೆ ಸುಮ್ಮ ಹಾಕಲ್ಲ. ಯಾವುದೋ ಒಂದು ವಿಷಯದ ಬಗ್ಗೆ ಇಷ್ಟು ಜನ ಎಲ್ಲ ಟಾಪಿಕ್, ಇಷ್ಟು ಜನ ಎಲ್ಲ ವಿಡಿಯೋ ಮಾಡೋಕ್ಕೆ ಸಾಧ್ಯ ಏನ್ರಿ? ಅರ್ಥ ಮಾಡ್ಕೋರಿ. ಅರ್ಥ ಮಾಡಿಕೊಂಡು ನಿಮ್ಮ ತನನ ನೀವು ಉಳಿಸ್ಕೋರಿ, ನಿಮ್ಮನ್ನು ಇಷ್ಟಪಡೋ ಜನನೂ ಉಳಿಸ್ಕೋರಿ. ಈಗಾದರೂ ಎಷ್ಟೋ ಜನ ನಿಮಗೆ ಸಪೋರ್ಟ್ ಮಾಡಾಕತ್ತಾರ, ಸಪೋರ್ಟ್ ಮಾಡಲಿ. ಒಂದು ಇಷ್ಟು ಚಿಕ್ಕ ವಿಷಯಕ್ಕೆ ನಾ ಯಾ ಏನು ದೊಡ್ಡದ ದೊಡ್ಡದಲ್ಲ, ಚಿಕ್ಕ ವಿಷಯನೇ. ಬಟ್ ನಿಮಗೆ ಸಪೋರ್ಟ್ ಮಾಡೋರಿಗೆ ಅನ್ಸಿರ್ತೈತಿ ಏನಂಥೇಳಿ. ನನಗೆ ಎಷ್ಟೋ ಜನ ಬಂದು ಕಮೆಂಟ್ ಹಾಕ್ಯಾರ, ಹೋದ ಸರಿ ಅವಳಿಗೆ ಭಾಳ ಕೊಬ್ಬು, ಅವಳಿಗೆ ಅಹಂಕಾರ ದುರಹಂಕಾರ, ಅದಕ್ಕೆ ಅವಳು ಹಂಗೆ ಮಾತಾಡ್ತಾಳೆ, ಸಿ ಮದ ಏರೈತೆ ಅವಳಿಗೆ, ಸಿಟ್ಟು ಕೋಪ ಬಂದು ಮದ ಏರೈತೆ ಅವಳಿಗೆ, ಈ ಥರ ಎಲ್ಲ ಕಮೆಂಟ್ ಹಾಕ್ಯಾರ. ಅದನ್ನು ನೀವು ಇಲ್ಲ ಅಂಥೇಳಿ ಪ್ರೂವ್ ಮಾಡಿ ತೋರಿಸ್ರಿ. ಇಲ್ಲ ಮಾತಾಡೋಗೋ ಮಾತಾಡೋ ಬರ್ದಲ್ಲಿ ಏನೋ ಒಂದು ಆಗೈತಿ, ಅದು ನನಗೆ ಆ ಥರ ಏನಿಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿರಿ ಅಂಥೇಳಿ ಪ್ರೂವ್ ಮಾಡಿ ತೋರಿಸ್ರಿ. ಅದನ್ನೇ ನಿಜ ಮಾಡೋಕೆ ಹೋಗಬೇಡ್ರಿ. ಇಷ್ಟೆಲ್ಲ ಹೇಳಕತ್ತೀನಿ, ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡಿನಿ. ಇದು ನಿಮ್ಗೆ ವಿಡಿಯೋ, ಈ ವಿಡಿಯೋ ನಿಮಗೋಸ್ಕರನೇ ಮಾಡೀನಿ. ನಿಮ್ಮನ್ನು ಇಷ್ಟಪಡೋ ಜನ ನಾವು ಅದೀವಿ, ಅದನ್ನು ಉಳಿಸ್ಕೋರಿ ಉಳಿಸ್ಕೋರಿ ಅಂತ ಹೇಳ್ಕೇಸನ್ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ವಿಡಿಯೋ ನಾನು ಭಾಳ ಸಲ ಮ ಈ ಮುಂಚೆ ಈ ಮುಂಚೆನೂ ನಾನು ಭಾಳ ಸಲ ನೋಡೀನಿ, ಈಗ ನೋಡಾಕತ್ತಿಲ್ಲ ನಿಮ್ಮ ವಿಡಿಯೋ, ನಾನು ಮುಂಚೆಯಿಂದನೂ ನೋಡ್ತೀನಿ. ಒಳ್ಳೆಯ ಜೋಡಿ ಐತಿ. ನಿಮ್ಮ ಸಂಬಂಧ ನಿಮ್ಮ ಮನೆಯವ್ರಿಗೂ ಬೈಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಜನ ಬೈಯಾಕತ್ತಾರ, ಕಮೆಂಟ್ ಒಳಗೂ ಬಂದು ಹೇಳ್ಯಾರ, ಬೇರೆಯವರು ಕಮೆಂಟು ನಾನು ನೋಡೀನಿ. ನಿಮ್ಮ ಸಂಬಂಧ ನಿಮ್ಮ ಮನೆಯವ್ರಿಗೂ ಬಯಸ್ಬೇಡ್ರಿ. ಒಂದು ಒಳ್ಳೆ ಜೋಡಿ ಐತಿ, ಆದರ್ಶ ದಂಪತಿಗಳ ಥರ ಅದಿರಿ, ಅದ ಉಳಿಸ್ಕೋರಿ. ಒಂದು ಸಣ್ಣ ಕ್ಷಮೆಯಿಂದ ನಿಮ್ಮ ತನನ ನೀವು ಕಳ್ಕೊಬೇಡ್ರಿ. ಕ್ಷಮೆ ಕೇಳಿ ದೊಡ್ಡವರಾಗ್ರಿ. ಇಲ್ಲಾಂದ್ರೆ ಅವ್ರು ಬಿಡಲ್ಲ ಅಂತಾರೆ, ಕ್ಷಮೆ ಕೇಳೋತನ ಬಿಡಲ್ಲ ಅಂತಾರೆ. ನೀವು ಕೇಳಿಲ್ಲ ಅಂದ್ರೆ ಮುಂದಿನ ಆ್ಯಕ್ಷನ್ ಏನು ತೊಗೋತಾರ ಅವರು, ಅದು ಅವ್ರಿಗೆ ಬಿಟ್ಟಿದ್ದು. ಕೇಳೋದೇ ಇಲ್ಲ ನಾನು ಏನು ಬೇಕಾದಾಲಿ ಅಂತಂದ್ರೆ ಅದು ನಿಮಗೆ ಬಿಟ್ಟಿದ್ದು. ನಂದು ಒಂದು ಸಜೆಷನ್ ಇತ್ತು, ಹೇಳ್ರಿ. ಯಾಕಂದ್ರೆ ಈ ವಿಡಿಯೋನ ನೀವು ನೋಡಲಿಲ್ಲ ಅಂದರೂ ನಿಮಗೆ ಈ ವಿಡಿಯೋ ಕಳ್ಸೋರು ಭಾಳ ಮಂದಿ ಅದಾರ, ನೀವು ವಿಡಿಯೋ ನೋಡ್ತೀರಿ, ಅದಕ್ಕೆ ನಿಮ್ಗೆ ಹೇಳಾಕತ್ತೀನಿ. ದಯವಿಟ್ಟು ಅರ್ಥ ಮಾಡಿಕೊಂಡು ಇದನ್ನು ಇಲ್ಲಿಗೆ ಬಗೆಹರಿಸಿ ಬಿಟ್ಬಿಡ್ರಿ ಅಂಥೇಳಿ. ಇದು ಭಾಳ ದೊಡ್ಡದಿಲ್ಲ, ಭಾಳ ಸಣ್ಣ ವಿಷಯ ಐತಿ, ಇದನ್ನು ಎಳ್ಕೊಂಡು ಹೋಗಬೇಡ್ರಿ. ಮತ್ತು ಮಕ್ಳಿಗೆ ಬೈದಿದ್ದು, ಮಕ್ಳಿಗೆ ದೇವ್ರು ನೋಡ್ಕೊಳ್ಳಿ ಅಂದಿದ್ದು, ಆ ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಆ ದೇವ್ರು ಇದ್ರೆ ನಿನ್ನನ್ನಲ್ಲ ಆಕೆಗೆ ಬಗ್ ಬೈರಿ. ಯಾಕಂದ್ರೆ ನಿಮ್ಮ ನಿಮ್ಮ ಜಗಳ ನೀವು ಬೇಕಾದಂಗೆ ಬೈಕೋರಿ, ಆ ದೇವ್ರಿಗೂ ಮಕ್ಕಳಿಗೂ ನೋಡ್ಕೋಬೇಕಂದಿದ್ದು ನಿಜವಾಗ್ಲೂ ನಂಗೆ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ನೋವಾಗೈತಿ. ನಿಜವಾಗ್ಲೂ ಆ ಮಕ್ಳಿಗೆ ಅಂದಿದ್ದು ನಂಗೆ ಭಾಳ ನೋವಾಗೈತೆ. ನನಗೆ ಎಷ್ಟು ಹ್ಯಾಶಾಗಿ ಮಾತಾಡೀರಿ ನೀವು, ಯಾವ ಸಿಟ್ಟೊಳಗೆ ಮಾತಾಡೀರಿ ಗೊತ್ತಿಲ್ಲ, ಭಾಳ ಹ್ಯಾಶಾಗಿ ಮಾತಾಡೀರಿ ನೀವು, ಅದು ತಪ್ಪು. ಅದನ್ನು ತಿದ್ಕೊಂಡು ಬಿಡ್ರಿ, ಮುಂದುವರ್ಸಕ್ಕೆ ಹೋಗ್ಬೇಡ್ರಿ, ಇಲ್ಲಿಗೆ ಬಿಟ್ಬಿಡ್ರಿ. ಇದೇ ಟಾಪಿಕ್ನ ಎಷ್ಟು ವಿಡಿಯೋ ನೋಡಿ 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 ಸಾಕಾಗೋಗೈತಿ. ಅದಕ್ಕೆ ನಾನು ಸೆಕೆಂಡ್ನೇ ವಿಡಿಯೋನೇ ಫಸ್ಟ್ ವಿಡಿಯೋ ಒಂದು ಮಾಡಿ ಹಾಕಿದೆ, ಎರಡನೇ ವಿಡಿಯೋ ನೆಗ್ಲೆಕ್ಟ್ the topic ಅಂತೇಳಿ ಹಾಕಿಬಿಟ್ಟೆ. ಬಟ್ ಅದು ಎಲ್ಲಿ ಮುಗ್ಯಾಕತ್ತಿಲ್ಲ, ಮುಗಿಸ್ಬಿಡ್ರಿ. ಅವ ಅದೇ ವಿಡಿಯೋದಾಗ ಹೇಳಿ ನಾ, ಮನಸ್ಸಿನಿಂದ ದೊಡ್ಡವರಾಗ್ರಿ, ದೊಡ್ಡವರಾಗ್ರಿ, ಒಳ್ಳೆಯವರಾಗ್ರಿ, ಬಿಟ್ಟು ಬಿಡ್ರಿ. ಯಾಕೆ ಇಷ್ಟೆಲ್ಲ, ಇವತ್ತಿರೋ ಮನುಷ್ಯ ನಾಳೆ ಇರ್ತದಿಲ್ಲೋ ಗೊತ್ತಿಲ್ಲ, ಇಷ್ಟು ಸಿಟ್ಟ ಕೋಪ ಕಡುವ ಯಾಕೆ ಬೇಕು ನಂಗೆ? ನಂಗೆ ನಿಜ ಹೇಳ್ತೀನಿ, ನಂಗೆ ನಂಗೆ ಆಲ್ಮೋಸ್ಟ್ ನಂಗೆ ಬ್ಯಾಡ್ ಕಮೆಂಟ್ ಬರೋದೇ ಇಲ್ಲ. ನಾನು ಸೋಷಿಯಲ್ ಮೀಡ್ಯಾದಾಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನನಗೆಲ್ಲ ಆಲ್ಮೋಸ್ಟ್ ಬ್ಯಾಡ್ ಕಮೆಂಟ್ ಬರೋದಿಲ್ಲ, ಆಲ್ಮೋಸ್ಟ್ ಬರೋದಿಲ್ಲ. ನಾವು ಗಂಡ ಹೆಂಡತಿ ವಿಡಿಯೋ ಮಾಡ್ತೀವಿ, ಕಾಮಿಡಿ ವಿಡಿಯೋ. ಕಾಮಿಡಿ ವಿಡಿಯೋಯಿಂದನೇ ನಾವು ಇಬ್ಬರು ಗಂಡ ಹೆಂಡತಿ ಗುರ್ತಿಸ್ಕೊಂಡಿವಿ. ನಮಗೆ ಸುಮಾರು ವಿಡಿಯೋ ಓಡ್ತಾವೆ. ನಮ್ಗೆ ಫೇಸ್ಬುಕ್ ಒಳಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಆಗಕ್ಕೆ ಬಂದೈತಿ ಈಗ ಸದ್ಯದಲ್ಲಿ. ಎರಡು ಲಕ್ಷ ಎಪ್ಪತ್ತು ಸಾವಿರ ಫಾಲೋವರ್ಸ್ ಆಗ್ತೈತಿ. ಇನ್ಸ್ಟಾಗ್ರಾಮ್ದಾಗ ಎಪ್ಪತ್ನಾಲ್ಕು ಸಾವಿರ, ಎಪ್ಪತ್ತೈದು ಸಾವಿರ ಫಾಲೋವರ್ಸ್ ಐತಿ. ನಮ್ಮದೇ ಆದಂಥದ್ದು ಒಂದು ಛಾಪ್ ನಾವು ಮೂಡ್ಸೀವಿ. ನಮ್ಮನ್ನು ಪ್ರೀತಿಸೋದೇನ ನೀವೆಲ್ಲ ಇದ್ದೀರಿ, ನೀವೆಲ್ಲ ಇರುತ್ತನ ನಾವು ಹೀಗೆ ಆರಾಮಾಗಿರ್ತೀವಿ. ನಮಗೆ ಆಲ್ಮೋಸ್ಟ್ ಬ್ಯಾಡ್ ಕಮೆಂಟ್ ಬರೋದಿಲ್ಲ. ಎಲ್ಲರೇ ಒಂದು ಬ್ಯಾಡ್ ಕಮೆಂಟ್ ಬಂದ್ರೆ ನಾವು ಅವ್ರಿಗೆ ತಿಳಿಸ್ತೀವಿ, ಬ್ರದರ್ ನೀವು ಈ ಥರ ಮಾತಾಡಿದ್ದು ಸರಿನಾ, ಕಮೆಂಟ್ ಹಾಕುವಾಗ ಸ್ವಲ್ಪ ವಿವೇಚನೆ ಇರಲಿ ಅಂಥೇಳಿ. ಅರ್ಥ ಮಾಡ್ಕೊಳ್ಳೋಗಿದ್ರೆ ಅರ್ಥ ಮಾಡ್ಕೊಳ್ಳೋರಾಗಿದ್ರೆ ಸಾರಿ ಸಿಸ್ಟರ್, ನಾ ಸುಮ್ಮನೆ ತಮಾಷೆಗೆ ಮಾಡಿದೆ, ನೀವು ಬೇಜಾರು ಮಾಡ್ಕೊಂಡ್ರೆ ಸಾರಿ ಸಿಸ್ಟರ್ ಅಂತಾರೆ. ಇರಲಿ ಬ್ರದರ್, ಸ್ವಲ್ಪ ಬೇಜಾರಾಯಿತು ಅಂದರೆ ಸಾರಿ ಸಿಸ್ಟರ್ ಅಂತಾರೆ. ಮುಗಿದು ಹೋಯ್ತು, ಅಲ್ಲೇ ಟಾಪಿಕ್ ಕ್ಲೋಸ್ ಆಗಿಬಿಡ್ತೈತಿ. ಅವರು ಒಂದು ವಿಡಿಯೋಕ್ಕೆ ಬಂದು ಆ ಥರ ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಾನು ಅಷ್ಟು ಮಾಡಿಬಿಡ್ತೀನಿ. ಅವ್ರು ಪದೇ ಪದೇ ಬಂದು ಮತ್ತೊಂದು ವಿಡಿಯೋಕ್ಕೆ ಮತ್ತೊಂದು ವಿಡಿಯೋಕ್ಕೆ ಮತ್ತೊಂದು ವಿಡಿಯೋಕ್ಕೆ ಬಂದು ಕಮೆಂಟ್ ಹಾಕಕತ್ತರಂದ್ರೆ ಅವ್ರಿಗೆ ಬ್ಲಾಕ್ ಮಾಡಿಬಿಡ್ತೀನಿ ನಾ. ಯಾಕಂದ್ರೆ ಅಂಥ ಜನರ ಸವಾಸ ನಂಗೆ ಬ್ಯಾಡ್ ಅಂತ ಹೇಳ್ಕಿಸಿಂದ ಅವ್ರಿಗೆ ಬ್ಲಾಕ್ ಮಾಡಿಬಿಡ್ತೀನಿ. ಯಾಕಂದ್ರೆ ಅವ್ರ ಜೊತೆ ಫೈಟ್ ಮಾಡೋದು ಇಷ್ಟ ಇಲ್ಲ. ಯಾಕೆ ಯಾಕೆ ಇಷ್ಟ ಇಲ್ಲ ಅಂತ ಕೊಚ್ಚೆ ಮೇಲೆ ಕಲ್ಲು ಹೋಗೋದು, ಸಿಡಿಸ್ಕೊಳ್ಳೋದು ಬೇಡ. ನಾವು ಹೆಣ್ಮಕ್ಳು, ನಮಗೂ ನಮಗೂ ನಮ್ಮದೇ ಆದಂಥದ್ದು ಕುಟುಂಬ ಇರ್ತೈತಿ, ನಮ್ಮದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇರ್ತೈತಿ, ತವ್ರ ಮನೆ ಇರ್ತೈತಿ, ಗಂಡನ ಮನೆ ಇರ್ತೈತಿ. ಸಂಬಂಧಿಕರು ನಿಮಗೆಲ್ಲ ಗೊತ್ತೇ ಇರ್ತೈತಿ, ಒಂದು ಏನಾರೇ ಆದ್ರೆ ಸಂಬಂಧಿಕರು ಅದ್ರ ಬಗ್ಗೆ ಯಾವ ಥರ ಗಾಸಿಪ್ ಮಾಡ್ತಾರೆ ಅಂತೇಳಿ ಗೊತ್ತಿರ್ತೈತಿ. ಇಷ್ಟು ವಿಷಯ ಇದ್ರೆ ಅದನ್ನು ಇಷ್ಟು ದೊಡ್ಡದಾಗಿ ಗಾಸಿಪ್ ಮಾಡ್ತಾರೆ. ಅದಕ್ಕೆ ಕೇಸಂದ್ರೆ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಬಾರ್ದು ಅಂಥೇಳಿ ನಾನು ಈ ಥರ ಮಾಡ್ತೀನಿ. ನನಗೆ ಹೇಳ್ತಾರೆ ಕಮೆಂಟ್ ಹಾಕ್ದವ್ರಿಗೆ ಯಾಕೆ ಬ್ಲಾಕ್ ಮಾಡ್ತೀರ, ಹಚ್ಚಿ ಜಾಡಿಸ್ರಿ ಅಂತ ಹೇಳಿ ಕಿಸನ್ ಬೇಡ. ಅವ್ರು ನನ್ನ ಇಷ್ಟ, ಅವ್ರು ನನ್ನ ವಿಡಿಯೋ ಇಷ್ಟಪಟ್ಟು ನೋಡ್ಯಾರ, ಅವ್ರಿಗೇನೋ ನಂಗೆ ಸರಿ ಅನಿಸಿಲ್ಲ, ಓಕೆ ಒಂದು ವಿಡಿಯೋ ಕಮೆಂಟ್ ಒಂದು ವಿಡಿಯೋಕ್ಕೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಆ ಕಮೆಂಟ್ ಡಿಲೀಟ್ ಮಾಡಿಬಿಡ್ತೀನಿ. ಅವ್ರಿಗೆ ಮೊದಲು ತಿಳಿಸಿ ಹೇಳ್ತೀನಿ. ಅತಿ ಕೆಟ್ಟದಾಗಿ ಹಾಕಿದ್ರಂದ್ರೆ ಅತಿ ಕೆಟ್ಟದಾಗಿ ಹಾಕಿದ್ರಂದ್ರೆ ಆ ವಿಡಿಯೋ ಡಿಲೀಟ್ ಮಾಡ್ತೀನಿ. ಅಷ್ಟರೊಳಗೆ ಹಾಕಿದ್ರಂದ್ರೆ ಅವ್ರಿಗೆ ಹಿಂಗೆ ಮಾತಾಡೋದು ಸರಿ ಅಲ್ರಿ ಅಂಥೇಳಿ ಹೇಳ್ತೀನಿ. ಆಮೇಲೆ ಅವರು ತಿಳ್ಕೊತಾರೆ. ಅಷ್ಟು ಅಲ್ಲದೆ ಒಂದು ವಿಡಿಯೋ ಕಮೆಂಟ್ ಅಲ್ಲದೆ ಎರಡು ವಿಡಿಯೋಕ್ಕೆ ಮೂರು ವಿಡಿಯೋಕ್ಕೆ ಹಿಂಗೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಡಿಲೀಟ್ ಮಾಡಿಬಿಡ್ತೀನಿ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ ನನ್ನನ್ನು ಇಷ್ಟಪಡೋ ಜನ ನನ್ನ ಕಮೆಂಟ್ ನನಗೆ ಕಮ್ ನನಗೆ ಬಂದು ಬ್ಯಾಡ್ ಕಮೆಂಟ್ ಮಾಡಿದವ್ರಿಗೆ ರಿಟರ್ನ್ ಅವರೇ ಉತ್ತರ ಕೊಡ್ತಾರೆ. ಯಾವ ಥರ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಬೋಳಿ ಮಗನ ಎಂಥ ಕಮೆಂಟ್ ಹಾಕಿಯೋ ನೀನು ಸಿಸ್ಟರ್ಗೆ ಸರ್ಗ ಅಂತ ಹೇಳಿ ಕಿಸಿಂದ್ರೆ ಅವರ ಬಂದು ಕಿಸಿನ ಕಮೆಂಟ್ ಕೊಡ್ತಾರೆ. ಆ ಥರ ನಮ್ಮನ್ನು ಇಷ್ಟಪಡೋ ಜನ ಅದಾರ. ಅದಕ್ಕೆ ನಾನು ಅವರಿಗೆ ಅವರಿಗೆ ಜಗಳ ಹಚ್ಚಿನೂ ಅರ್ಥ ಇಲ್ಲ, ಅದಕ್ಕಂಥೇಳಿ ನಾನು ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೀನಿ. ಮತ್ತು ಇನ್ನೊಂದು ಏನಂದರೆ ಈ ಕಾನೂನೊಳಗೆ ಬ್ಯಾಡ್ ಕಮೆಂಟ್ ಹಾಕಿದವ್ರಿಗೆ ನಾವು ಲೀಗಲಾಗಿ ಆ್ಯಕ್ಷನ್ ತೊಗೋಬೋದು. ಲೀಗಲಾಗಿ ಆ್ಯಕ್ಷನ್ ತೊಗೊಂಡು ಕಿಸಿಂದ್ರೆ ನಾವು ಫೈಟ್ ಮಾಡ್ಬೋದು. ಹಾಗಾಗಿ ಕಮೆಂಟ್ ಹಾಕೋರು ವಿಚಾರ ಮಾಡಿ ಹಾಕ್ರಿ ಅಂತೇಳಿ ಹೇಳ್ತೀನಿ. ಈ ಟಾಪಿಕ್ನ ಇಲ್ಲಿಗೆ ಬಿಟ್ರಿ, ಎಲ್ಲೆಲ್ಲಿದೆ ಎಲ್ಲೆಲ್ಲಿಗೆ ಹೋಯ್ತು ಹಂಗೆ ಹೇಳ್ಕೊತ ಹೋದ್ರೆ ಎಲ್ಲೆಲ್ಲಿಗೆ ಮುಂದುವರೆದು ಹೋಗ್ತೈತಿ. ಈ ಟಾಪಿಕ್ನ ನಾನು ಇಷ್ಟು ನಿಮ್ಗೆ ಮಾತಾಡಿ ಹೇಳ್ಬೇಕಂದಿದ್ದೆ, ಅದಕ್ಕೆ ಈ ಟಾಪಿಕ್ ಹೇಳ್ದೆ. ನಾನು ಬೇರೆ ಒಂದು ವಿಡಿಯೋ ಮಾಡೋಕೆ ರೆಡಿಯಾಗಿದ್ದೆ, ಬೇರೆ ಒಂದು ವಿಡಿಯೋ ಮಾಡೋಕೆ ರೆಡಿಯಾಗಿದ್ದೆ. ಈ ಇದೇ ಡ್ರೆಸ್ ಮೇಲೆ ನೆಕ್ಸ್ಟ್ ಬ್ಲಾಗ್ ವಿಡಿಯೋ ಅದ ಬರ್ತೈತಿ, ಆ ವಿಡಿಯೋ ಮಾಡೋಕೆ ನಾನು ರೆಡಿಯಾಗಿದ್ದೆ. ಬಟ್ ಇದು ಓಪನ್ ಮಾಡಿದ್ರೆ ಇದೇ ಬರ್ತಾಯಿದೆ, ಇದೇ ಬರಾಕತ್ತೈತಿ, ಇದೇ ಬರಾಕತ್ತೈತಿ. ಅದ್ರ ಸಂಬಂಧ ಈ ವಿಡಿಯೋ ಬಗ್ಗೆ ನಾನು ಸ್ವಲ್ಪ ಮಾತಾಡಿದೆ. ನೆಕ್ಸ್ಟ್ ವಿಡಿಯೋ ಒಂದು ಗುಡ್ ಮೆಸೇಜ್ ಒಂದಿಗೆ ಬರ್ತೈತಿ. ನೆಕ್ಸ್ಟಿನ ಬ್ಲಾಗ ತಪ್ಪದೆ ಮಿಸ್ ಮಾಡಿದೆ ನೋಡಿರಿ. ಒಂದು ಒಳ್ಳೆ ಸಂದೇಶ, ಅಂದರೆ ನನಗಾದ ಅನುಭವ ನಿಮಗೂ ಯಾರಿಗೆ ಆಗಬಾರ್ದು ಅನ್ನೋದ್ರ ಬಗ್ಗೆ ಅಲ್ಲಿ ಒಂದು ಸಂದೇಶನ ಐತಿ, ಒಂದು ಮೆಸೇಜ್ ಕೊಡುವಂಥ ವಿಡಿಯೋ ಆಗಿರ್ತೈತಿ. ನೆಕ್ಸ್ಟ್ ವಿಡಿಯೋ ನೋಡಿರಿ. ಇಲ್ಲಿ ತನಕ ನನ್ನ ಯೂಟ್ಯೂಬ್ ಚಾನಲ್ನ ನನ್ನ ಅಂದ್ರೆ ನಾನು ಮಾಡಿರುವಂಥ ವಿಡಿಯೋನ ನೋಡಿದ್ದಕ್ಕೆ thank you so much. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ಭಾಳ ಇಂಪಾರ್ಟೆಂಟ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಭಾಗ್ಯ, ಅಮರ್ ಭಾಗ್ಯ, ಅಮರ್ ನಮ್ಮ ಮನೆಯವರು. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಭಾಗ್ಯ ಅಂಥೇಳಿ ಹೇಳೋಕೆ ಇಷ್ಟಪಡ್ತೀನಿ ರೀ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ, ಮುಂದಿನ ವಿಡಿಯೋ ಒಳಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.